ಕಡೆ ಗಾಡಿ ಬಂದ್ ಮಾಡಿದ್ರು ನಾವು ಇವತ್ತು 3410 ರೂಪಾಯಿ ಒಂದು ಟನ್ನಿಗೆ ರೀ ಕೊಟ್ಟು ಒಯ್ಯತಾರ್ರಿ. ಆದ್ರೂ ಕೂಡ ಅವ್ರಿಗೂ ಕೂಡ ಅಲ್ಲಿ ಅವು ಗಾಡಿ ಅಲ್ಲಿ ಅವಕಾಶ ಕೊಟ್ಟಿಲ್ಲ. ಅದಕ್ಕೆ ನಮ್ಮದೇನ ಈ ಸಲ ಒಂದು 3500 ರೂಪಾಯಿ ರೇ ರೈತರಿಗೆ ಒಂದು ಅಡ್ವಾನ್ಸ್ ಆಗಿ ಕೊಟ್ಟು ಚಾಲೂ ಮಾಡ್ರಿ ಅಂತೇಳಿ ನಮ್ಮ ರೈತರು ಒತ್ತಾಯ ಐತೆ. ಯಾಕಂದ್ರೆ ಖರ್ಚು ತಮಗೆಲ್ಲ ಗೊತ್ತೈತಿ, ಈಗ ಬಂಗಾರ ಹಿಡ್ಕೊಂಡು ಇವೆಲ್ಲ ಡಬಲ್ ತ್ರಿಬಲ್ ಆಗಿದಾವು, ಈಗ ಲಾಗೂಡ ಇವೆಲ್ಲ 2, 3, 4 ಪಟ್ಟು ಆಗಿದಾವು. ಸ್ವಲ್ಪ ನಮ್ಮನ್ನು ಕೂಡ ರಕ್ಷಣೆ ಮಾಡಿ ರೈತರನ್ನ. ಒಂದಿಟ್ಟು ಹೆಚ್ಚು ಕೊಟ್ಟಿದ್ರೆ ನಮ್ಗೆ ಈ ಸಲ ತಮಗೂ ಗೊತ್ತೈತಿ ಕಬ್ಬು ಇಳುವರಿ ಅಷ್ಟಿಲ್ಲ. ವಾಸಲದಷ್ಟು ಕಬ್ಬು ಈ ಸಲ ಡೊಣ್ಣೆ ಹುಳ ಕಡಿತು, ಮತ್ತೊಂದೇನೋ ಪ್ರಾಬ್ಲಮ್, ಮಳೆ ಹೆಚ್ಚಾಗಿ ಇವೆಲ್ಲ ರೀತಿ ಅಂದರೆ ಬೆಳವಣಿಗೆ ಕಡಿಮೆ ಆಗಿತ್ತು. ತಾವು ಈ ಸಲ ಒಂದಿಟ್ಟು ಎರಡು ಕಾರ್ಖಾನೆ ಐತೆ, MK ಹುಬ್ಬಳ್ಳಿನೂ ತಾವು ಅಧ್ಯಕ್ಷರಾಗಿರಿ, ಸ್ವಲ್ಪ ಒಳ್ಳೇದೈತಿ, ಅದು ಕೂಡ ಬೆಳಿಬೇಕು. ಅದನ್ನು ಕೂಡ ಒಟ್ಟು ಒಂದು ಸ್ವಲ್ಪ ತಾವು ಎಲ್ಲರೂ ಕಾರ್ಖಾನೆ ಅವ್ರು ಕೂಡಿ ವಿಚಾರ ಮಾಡಿ ಮಾಡ್ತಿರು, ತಾವ ಮಾಡ್ತಿರು, ಏನು ಮಾಡ್ತೀರಿ ಮಾಡ್ರಿ, ಒಟ್ಟು ಹೆಚ್ಚಿನ ರೇಟ್ ಘೋಷಣೆ ಮಾಡ್ರಿ, ರೈತರಿಗೆ ಲಾಭ ಆಗಲಿ ಅನ್ನುವಂಥ ವಿಚಾರಕ್ಕಾಗಿ ನಾವು ಎಲ್ಲ ಕಾರ್ಖಾನೆಯನ್ನು ಅಡ್ಡಾಡತ್ತೀವಿ. ಈಗ ನೋಡ್ರಿ, ಇಲ್ಲಿ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಇದಕ್ಕೆ ಹೊಂಟೋಗ್ರಿ, ಯಾವ್ದು ನಮ್ಮ ಖಾನಾಪುರ ಅವ್ರು ಚಾಲೂ ಮಾಡಿಬಿಟ್ಟಾರ್ರಿ.
ಖಾನಾಪುರ ಮತ್ತೆ ಇನಾಮದಾರ್ ಸುಗರ್ಸ್ಕೊಂತವ್ರಿ.
ಅವ್ರು 3050 ರೂಪಾಯಿ ಅಂತೇಳಿ ಚಾಲೂ ಮಾಡಿಬಿಟ್ಟಾರತ್ರಿ. ಅದು ಕೂಡ ನಮಗೆ ಅದು ಒಪ್ಪಿಗೆ ಇಲ್ಲ, ಯಾಕಂತಂದ್ರೆ ಸಾಲಕ್ಕೆ ಸಾಧ್ಯ ಇಲ್ಲ. ಒಂದು ಈಟ ಇಂಪ್ರೂವ್ಮೆಂಟ್ ಆಗ್ಬೇಕ್ರಿ. ಈಗ ಇಲ್ಲಿ ನೋಡ್ರಿ, ಮಹಾರಾಷ್ಟ್ರದವ್ರು ಒಯ್ಯಾತಾರ 3400 ರೂಪಾಯಿ ಅಂದ್ರು ಕೂಡ 410 ರೂಪಾಯಿ ಸರ್ ಅವರು ಫಸ್ಟ್ನೇ ಅಡ್ವಾನ್ಸ್. ಮತ್ತೆ ಹೆಚ್ಚಿಗೆ ನಮ್ಗೆ ಲಾಭ ಆತಪ್ಪ ಅಂದ್ರೆ ನಾವು ಹೆಚ್ಚಿಗೆ ಕೂಡ ಕೊಡ್ತೀವಿ ಅಂತೇಳಿ ಅವ್ರು ಡಿಕ್ಲೇರ್ ಮಾಡಿ ಒಯ್ಯಾತಾರ.
ಸರ್, ನಮ್ಮ ಮತ್ತೊಂದು ವಿನಂತಿ, ನೀವು ರೈತ ಪ್ರತಿನಿಧಿಯಾಗಿ ಈಗ ನಮ್ಮದೊಂದು ಮತ್ತೊಂದು ಇದಿದೆ ಬೇಡಿಕೆ ಅಂತ ಒಂದು 5-6 ವರ್ಷದಿಂದ ಇದನ್ನೇ ನಾವು ಮಾಡ್ತೀವಿ. ಅಂದರೆ ಅಪರೋಕ್ಷವಾಗಿ ಏನಂದರೆ ಸರ್ಕಾರಕ್ಕೆ ತೆರಿಗೆ ಹೋಗುವಂಥ ರೀತಿಯಲ್ಲಿ ಅದರೊಳಗಡೆ
ಸ್ವಲ್ಪ ಹಿಂಸೆ ಸ್ವಲ್ಪ ಏನು
ಸರ್ಕಾರದ ಒಂದು ಕಾನೂನು, ಕಬ್ಬಿನ ಕಾಯ್ದೆ ಕಾನೂನು ಪ್ರಕಾರ ಏನು ಹೇಳ್ತದೆ,
ಇವ್ರು ಬಂದಾರ ಸರಿ.
ಎರಡನೆಯ ಉತ್ಪನ್ನಗಳೆಲ್ಲ ಭಾಗವನ್ನು ರೈತರಿಗೂ ಕೊಡಬೇಕು ಅನ್ನೋದು.
ಮುಂದೆ ಭಾಳ ಬರೋದಿಲ್ಲ ಅಂತ.
ಅದಕ್ಕಾಗಿ ನಾವೇನು ಹೇಳೋದು, ತೆರಿಗೆ ಹೆಚ್ಚು ಹೆಚ್ಚು ಆದಾಯ ಹೋಗುವಂಥ ತೆರಿಗೆ ಕಬ್ಬಿನಿಂದನೇ ಹೋಗ್ತದೆ, ಸ್ವೀಕರಿಸಿಂದ ಹೋಗ್ತದೆ.
ಅದ ಸರ್ಕಾರಕ್ಕೆ ಸ್ಪ್ರೀಟ್ ಮೇಲೆ ಸ್ಪ್ರೀಟ್ ಅಬಕಾರಿ ಮೇಲೆ
ಆ ಭಾಗದಲ್ಲಿ ನಾವೇನು ಕೇಳಿದ್ವಿ ಅಂತಂದ್ರೆ, ತಾವುಗಳು 3,500 ಕೊಟ್ಟು ಸರ್ಕಾರ ಒಂದು 2,000 ಹಾಕುವಂತ 4,700 ಲೆಕ್ಕದ ಪ್ರಕಾರ ಆ ಸರ್ಕಾರಕ್ಕೆ ತೆರಿಗೆ ಹೋಗ್ತದೆ ಅನ್ನೋಂಥದ್ದು. ಸೊ ಅದಕ್ಕಾಗಿ ತಾವು ತಮ್ಮದೊಂದು ಒಳ್ಳೆಯ ಧ್ವನಿ ಎಬ್ಸ್ರಿ, ಸದನದಲ್ಲಿ ಎಬ್ಸ್ರಿ. ಯಾಕಂದ್ರೆ ಕನಿಷ್ಠ 2,000 ರೂಪಾಯಿ ರೈತರಿಗೆ ನೇರವಾಗಿ ಸರ್ಕಾರದಿಂದ ರೈತರ ಅಕೌಂಟಿಗೆ ಜಮಾ ಆಗ್ಬೇಕು ಅನ್ನೋಂಥದ್ದು ಒಂದು ವಿಚಾರ ಅಂತ.
ಅಂದ್ರೆ ಪ್ಯಾಕೇಜ್ ಮಾಡಿದ್ರೆ ಈಗ ಹೆಂಗೆ ಗ್ಯಾರಂಟಿ ಮಾಡಿದ್ರಲ್ಲ ಸರ್ಕಾರ ವತಿಯಿಂದ, ವರ್ಷಕ್ಕೆ ಕಬ್ಬು ಬೆಳೀತು, ಕಬ್ಬಿನಂದ್ರೆ 50-60 ಸಾವಿರ ಕೋಟಿ ರೂಪಾಯಿ ಸರ್ಕಾರಕ್ಕೆ ಸ್ಪ್ರೀಟ್ ಮೇಲೆ ಹೋಗ್ತೈತಿ ಅಬಕಾರಿ ಖಾತೆ.
ಸೊ ಹಾಂ, ನೀವು ಇದೊಂದು ನೀವು ಮಾಡ್ರಿ.
ಅದ್ರೊಳಗೆ ಒಂದು 10,000 ಕೋಟಿ ರೂಪಾಯಿ ತೆಗೆದು ಇಟ್ಟಿರಪ್ಪ ಅಂದ್ರೆ ವರ್ಷ 1000-1200 ರೂಪಾಯಿ ಒಂದು ಟನ್ನಿಗೆ ರೈತರಿಗೆ ಲಾಭ ಆಗ್ತೈತಿ. ಅದು ಒಂದು ಪ್ಯಾಕೇಜ್ ಆ ಥರ ಈ ಕಾರ್ಖಾನೆದ ಇದಷ್ಟ ಕೂಡಿದ್ರೆ ರೈತರಿಗೆ ಸ್ವಲ್ಪ ಏನೋ ಲಾಭ ಆಕೈತಿ ಅಂತ ಹೇಳಿ ಎರಡು ಕೂಡ ಸಾಧ್ಯ.
ಈಗ ನಾವು ನಿಮ್ಮ ಪರವಾಗಿ ಮಾತಾಡೋದು, ಕಾರ್ಖಾನೆ ಪರವಾಗಿ. ಸರ್ಕಾರ ರೈತರಿಗೆ ನೇರವಾಗಿ 2,000 ರೂಪಾಯಿ ಕೊಡಿ.
ಅಲ್ಲಿ ಈಗೆಲ್ಲ ರೈತ ಮುಖಂಡರು ಬಂದಿರಿ, ಭಾಳ ಒಳ್ಳೆ ಒಳ್ಳೆ ತಮ್ಮ ಸಲಹೆ ಸೂಚನೆಗಳನ್ನ ತಾವು ನೀಡಿದಿರ. ನಾವು ಯಾವತ್ತಿದ್ರು ನಮ್ಮ ಹರ್ಷ ಶುಗರ್ ಫ್ಯಾಕ್ಟ್ರಿ ನಾವು ಯಾವತ್ತೂ ರೈತರ ಪರವಾಗಿ ಅದೇವಿ. 1 ರೂಪಾಯಿ ಡ್ಯೂಸ್ ಇಟ್ಕೊಂಡಿಲ್ಲ ಇದುವರೆಗೆ. ಪಾರದರ್ಶಕವಾಗಿ ಪ್ರತಿಯೊಬ್ಬ ರೈತರ ಜೊತೆ ನಮ್ಮದು ಒಡನಾಟ ಐತಿ. ಇಲ್ಲಿ ಬಂದಂಥ ರೈತ ಬಾಂಧವ್ರನ್ನ ತಾವು ಕೇಳ್ಬೋದು, ಹರ್ಷ ಫ್ಯಾಕ್ಟ್ರಿ ಬಗ್ಗೆ ಎಲ್ಲರದ್ದು ಒಳ್ಳೆ ಅಭಿಪ್ರಾಯ ಐತಿ.
ನೀವು ರೈತ ಕುಟುಂಬದವರಲ್ಲ,
ಇವತ್ತು ನಾವು ಮುಹೂರ್ತದ ಪ್ರಕಾರ ನಾವು ಇವತ್ತು ನಮ್ಮ ಕೇನ್ ಕೆರಿಯರ್
ಆಯ್ತು,
ಪೂಜೆ ಕರೆಕ್ಟ್.
ಪೂಜೆ ಇರ್ಬೋದು, ಕಬ್ಬಿನ ಪೂಜೆ ಇರ್ಬೋದು, ಮಿಲ್ ಪೂಜೆ ಇರ್ಬೋದು, ಎತ್ತುಗಳ ಪೂಜೆ ಇರ್ಬೋದು, ಬಸವಾನಂದ ಪೂಜೆ ಇರ್ಬೋದು, ಮತ್ತು ಬಂದಂಥ ರೈತ ಬಾಂಧವರಿಗೆ ಅವರಿಗೆ ಸನ್ಮಾನ ಸತ್ಕಾರ ಮಾಡುವ ಮೂಲಕ ರೈತರನ್ನು ಪೂಜೆ ಮಾಡೋದಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡಿದ್ದೇವೆ.
ಒಳ್ಳೇದು.
ಹಂಗಾಮ್ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ತಾವು ಯಾವ್ಯಾವ ರೀತಿ ಅಂತ ಮನವಿಯನ್ನು ನಮಗೆ ಮಾಡಿದಿರಿ, ನಮ್ಮ ಕಾರ್ಖಾನೆ ವತಿಯಿಂದ ರೇಟ್ ಅನೌನ್ಸ್ ಮಾಡಿ ನಾವು ಚಾಲೂ ಮಾಡ್ತೀವಿ ಅಂತ ನಿಮಗೆ ಭಾಷೆ ಕೊಡ್ತೀವಿ.
ಗುಡ್.
ಬಂದಿರಿ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು.
ಊಟ ಮಾಡೋರು
ಆಯ್ತು,
ಯೋಗ್ಯ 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 ದರವನ್ನು ಅನೌನ್ಸ್ ಮಾಡಿ ನಾವು ಚಾಲೂ ಮಾಡ್ತೇವೆ ಅಂತ
ಈಗ ನಾವೀಗ ಮುಂದೆ ಅದು ಲೈಲಾ ಶುಗರ್ನಲ್ಲಿ ಹೋಗಿ ಆಯ್ತು, ಖಾನಾಪುರಕ್ಕೆ
ಎಲ್ಲಾರು ಬರ್ರಿ. ಇಲ್ಲ ಇಲ್ಲ ಇಲ್ಲ, ಒಟ್ ನಿಮ್ದ ಹೆಸರು ಮಾಡ್ರಿ, ಇಲ್ಲಿಂದ ಸ್ಟಾರ್ಟ್
ನಿಮ್ಮ ಅಲ್ಲಲ್ಲ, ನಿಮ್ಮಂತಲ್ಲಿ ನಾವು
ಅಲ್ಲಿ ಹುಳಿಯಾಳಕ್ಕೆ ಒಂದು ಹೋಗ್ಬೇಕು, ಹುಳಿಯಾಳಕ್ಕೆ.
ಆಗಲಿ. ನಾವು ಊಟ ಮಾಡ್ಲಾರ್ದ ಗೇಟ್ದಾಗ ಹೊರಗೆ ಬಿಡುದಿಲ್ಲ.
ಬೇಡ್ಕೋದಂದ್ರೇನ ನಮಗ ಖರ್ಚು ಭಾಳ ಬರತ್ತೆ. ರೈತರಿಗೆ ಖರ್ಚು ಮಾತ್ರ ಗ್ಯಾಂಗ್ ಒಂದ ನಿಮಗೆ ಇನ್ನೊಂದು ಈಗ ಹೇಳ್ಬಿಡ್ತೀನಿ, ಗ್ಯಾಂಗಿಂದ ಭಾಳ ಇದಾಗತ್ತೆ.
ಸರ್, ಅವ್ರ ಈಗ ಲಗಾಣಿ ಬದಲ ಅವಶ್ಯಕತೆ ಇಲ್ಲ ಅಂತದೇನು ಕಬ್ಬಿಲ್ಲ.
ಕೇಳೋದಿಲ್ಲ. ನೀವು ಬೇಕಾದ್ರೆ ಅದ್ರ ಬಗ್ಗೆ ನೀವು ಬೇಕಾದ್ರೆ ಇನ್ನೊಂದ್ಸಲ ನಂಗೆ ಡೇಟ್ ಕೊಡ್ರಿ, ನಾವು ನಮ್ಮ ಟೀಮ್ನೆಲ್ಲ ಕರ್ಕೊಂಡ್ಬರ್ತೇವೆ.
ಹಾ ಹಾ ಒಂದ್ಸಲ MT ಫ್ಯಾಕ್ಟ್ರಿ ಕೂಡ
ಅದಕ್ಕೆ ಇದು ಕಬ್ಬಿನ ದರದ ಸಲುವಾಗಿ ಏನು ನಾವು ಹೋರಾಟ ಮಾಡಾಕತ್ತೀವಿ ಇದು ಓಕೆ. ಇದನ್ನ ಬಿಟ್ಟು ಅದು ಲಗಾನ ಅಂತ ಅನ್ನತ್ತಾರಲ್ಲ, ಅದ್ರ ಬಗ್ಗೆ ನೀವೆಲ್ಲರೂ ನಮ್ಗೆ ಕೋಆಪರೇಟ್ ಮಾಡ್ರೆ, ನೀವು ರೈತರಿಗೆ ತಿಳುವಳಿಕೆ ಮಾಡೋದಾದ್ರೆ ನಾವು ಬೇಕಾದ್ರೆ ಒಂದು ಸಪ್ರೇಟ್ ಮೀಟಿಂಗ್ ಮಾಡೋಣ. ಯಾರ್ದು ಏನು ಹೋಗೋದಿಲ್ಲ. ಏನೊಂದು ಊಟದ ಖರ್ಚು ಏನಪ್ಪ, ಒಂದು ಟ್ರಿಪ್ಪಿಗೆ ಒಂದು 50ರಿಂದ 100 ರೂಪಾಯಿ 200 ರೂಪಾಯಿ ಪಾಪ ಡ್ರೈವರ್ಗೆ ಮಾನವೀಯತೆಯಿಂದ ನಾವು ಊಟದ ಖರ್ಚೇನು ಕೊಡ್ಬೇಕಲ್ಲ, ಅಲ್ಲ ಅದು ಮಾನವೀಯತೆಯಿಂದ ಅದನ್ನೇನು ಕೊಡ್ಬೇಕಂತ ಅಷ್ಟೇ.
ಅದು ಊಟದ ಬೇರೆ ಬೇರೆ ಊಟದ ಕೊಡ್ತಾರ್ರಪ್ಪ.
ಅದನ್ನ ಬಿಟ್ಟರೆ ಯಾವುದೂ ರೀತಿ ಖರ್ಚು ಬರ್ದಂಗೆ ನಮ್ಮ ಹತ್ರ ಪ್ಲಾನ್ ಅದಾವ. ನೀವು ಬೇಕಾದ್ರೆ ಟೈಮ್ ಕೊಡ್ರಿ, ನಾವು ನೀವು ಸೇರ್ಕೊಂಡು
ಈಗ ಇದು ನಿಮ್ಮದು ಒಂದ ಅಂತಾರೆ ಸರ್, ಎಲ್ಲಾ ಕಾರ್ಖಾನೆಗಳು DCಗೂ ಹೇಳಿನ್ರಿ ಇವತ್ತ ನಾಳೆ ಅಂದ್ರ ಎಲ್ಲ.
ಅದಕ್ಕೆ ರೀ, ಅದಕ್ಕೆ ಎಲ್ಲಾರು ಕೂಡಿ ಚರ್ಚೆ ಮಾಡ್ಬೇಕಾಗತ್ತದನ್ನ.